ಈಗ ಬೇಡ ಮೇಡಮ್ ಅದು. ಹಾಂ, ಕಡಿಮೆ ಕಂತು ಬೇಕು, ಲೋನ್ ಬೇಡ.
ಲೋನ್ ಕಡಿಮೆ ಕಂತು ಬೇಡ, ಲೋನ್ ಬೇಡ. ನಿಮ್ ಲೋನ್ ಪ್ರಕಾರನೇ ಮಾಡೋದು, ಬಂದು ಮರ್ಜ್ ಮಾಡೋಕಂತೂ ಆಗುದಿಲ್ಲ. ಎರಡ್ ಸಾವಿರದ ಎಂಟ್ನೂರು ರೂಪಾಯಿ ಈ ವಾರ ವಾರದ ಕಂತು ಹಾಕ್ತೀರಾ?
ಈ ವಾರದ ಆಗುದಿಲ್ಲ ಮೇಡಮ್, ಅದರಿಂದ ನನ್ನ ಸಮಸ್ಯೆ ಹತ್ತಿರೋದು ನನಗೆ.
ಹಂಗ ನಾನ್ ಹೇಳುದು ಒಂಚೂರು ಕೇಳಿ.
ಹಾಂ, ಹೇಳಿ ಮೇಡಮ್.
ಈ ಬುಧವಾರಕ್ಕೆ ನೀವು ಎರಡ್ ಸಾವಿರದ ಎಂಟ್ನೂರು ರೂಪಾಯಿ ವಾರದ ಕಂತು ಹಾಕ್ಬೇಕು. ನಿಮ್ದು ಏನಿದೆ ನೋಡಿ, ಎಂಟು ಸಾವಿರ ರೂಪಾಯಿ ಕಂತು ಬಾಕಿ ಏನಿದೆ ನೋಡಿ, ಅದನ್ನ ಎಲ್ಲಿಂದರು ನಾನು ತಂದು ಹಾಕಿದ್ರೆ ನಂಗೆ ಎಲ್ಲೋ ಡಿಗ್ರೇಡ್ ಹೋಗ್ಬೇಕಾಗಿದೆ. ನಂಗೆ ನೀವು ಕೊಟ್ಟ ಸಾಲ ವಸೂಲಿ ಮಾಡಿ ಅಂದಕ್ಕೆ ನಂಗೆ ಆಫೀಸಿಂದ ಪದೇ ಪದೇ ಟಾರ್ಚರ್ ಆಗ್ತಾ ಉಂಟು.
ಈಗ ಆಗಂಗಿಲ್ಲ ಮೇಡಮ್, ಈಗ ನಂಗೆ ಭಾಳ ಕಷ್ಟ.
ಅಲ್ಲ, ನಿಮ್ಗೆ ಈಗ ಲೋನ್ ಹಾಕದ್ ಲೋನ್ ಹಾಕ ಹಾಕದ ಕೂಡಲೇ ಆ ಲೋನ್ ನಲ್ಲಿ ತೆಗೆದು ಕೊಡುರ ಹಂಗನ್ಕಂಡೆ ನಾವು ಮಾತಾಡೋರಂಕ ಮೇಡಮ್ ಕಲ್ ಹೇಳೋದು ಬೇಡ. ಯಾಕಂತಂದ್ರೆ ನಾನು ಒಂಥರ ಹೊಟ್ಟಿ ಸಂಸಾರಕ್ಕಾಗಿ ಕೆಲಸ ಮಾಡೋದು ಬಿಟ್ರೆ ಮೇಡಮ್ ಅವ್ರ ಹತ್ರ ಈಗ ನಾವು ಹಿಂಗಲ್ಲಿ ಮಾತಾಡಿದ್ರಂತ ಮೇಡಮ್ ಅವ್ರ ಹತ್ರ ಹೇಳೋದು ಬೇಡ. ನಿಮ್ಗೆ ಅದು ರೂಲ್ಸ್ ಇದೆಯಾ ಅಂತ ಕೇಳುದು. ಯಾಕಂತಂದ್ರೆ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕಂತಂದ್ರೆ
ಟೋಟಲ್ ಈಗ ನಂದು ಎಷ್ಟು ಬತ್ತಿದೆ ಅಂದ್ಕೊಂಡು ಅದು ತೆಗಿಬೇಕಲ್ಲ ಮೇಡಮ್. ಈಗ ಏ ಎಷ್ಟು ಅಮೌಂಟ್ ನಾನೇ ಕಟ್ಟಬೇಕು ಅಂದ್ಕೊಂಡು ಅದೊಂದು ಇದು ಬೇಡ, ನೀವು ತೆಗೆದಿಡಿ ಮೇಡಮ್.
ಏನಂತ ನಾನ್ ನಿಮ್ ನಾನ್ ತೆಗ್ದಿಡಿ ಅಂದ್ರೆ
ಹಾಂ, ಎಷ್ಟು ಟೋಟಲ್ ಇತ್ತು ಅಂದ್ಕೊಂಡು ನಂಗೆ ಒಂದು ಬೇಕಲ್ಲ ಲಿಸ್ಟ್, ಎಷ್ಟು ಬ್ಯಾಲೆನ್ಸ್ ಉಳಿದಿದೆ ಅದ್ರೊಳಗಂದ್ರೆ.
ಯಾವ್ದ್ರೊಳಗೆ?
ಐವತ್ತೇಳು ನಿಮ್ಮ ಇದ್ರಲ್ಲಿ ತೋರಿಸ್ತಿದೆ, ನನ್ನ ಪಟ್ಟಿಲಿದೆ ಇನ್ನೂ ಈಗ ಆರು ಸಾವಿರ ರೂಪಾಯಿ ಇದೆಲ್ಲ.
ಹಾ, ಕೇಳ್ತೆ ಮೇಡಮ್ ಅವರಿಗೆ.
ಹಾಂ, ಕೇಳಿ ನೋಡಿ ಮೇಡಮ್ ಎಷ್ಟು ಇದೆ ಅಂದ್ಕೊಂಡು ಲಿಸ್ಟ್ ನಂಗೆ ಇವತ್ತು ಕಳಿಸ್ತಾರೆ.
ಈಗ
ಹೆವಿ ಆಯ್ತಲ್ಲ ಮೇಡಮ್ ಅದು.
ಈಗ ನಾ ಹಾಗಂದ್ರೆ ಅದು ಅಲ್ಲ ಇದು ಅಲ್ಲ ಅಂತಂದ್ರೆ ಹೆಂಗ ಮಾಡ್ಲಿ?
ಅಷ್ಟೊಂದು ಬಡ್ಡಿ ಅಷ್ಟೊಂದು ಬಡ್ಡಿ ಬಡ್ಡಿ ಅಸಲು ಹೆಂಗ್ ಬಿತ್ತಂತ ನಾ ಕೇಳೋದು.
ನಂಗೆ ಈಗ ಗ್ರೇಡ್ ಹೋಗ್ಬೇಕ್ರು ನಿಮ್ಗಾದ್ರೂ ಇದು ನಿಜ ಅಂತಂದ್ರೆ ಪಾಪದ ಕೆಲ್ಸನೇ ಇದು. ಯಾಕಂತಂದ್ರೆ ನಾನು ದುಡಿಯುವುದು ಹೊಟ್ಟೆ ಸಂಸಾರಕ್ಕೆ, ನಾ ಎಲ್ಲಿಂದೋ ಬೇಡ್ಕೊ ಬಂದ್ ಹಾಕ್ಬೇಕು ನಿಮ್ ಗಂಡ್ ಮಕ್ಳ ಸಂಘಕ್ಕೆ.
ನಾನು ಈಗ ಬೇಡ್ಕೊಂಡು ಬಂದೇ ಹಾಕ್ಬೇಕು ಮೇಡಮ್.
ನಾನ್ ಎಲ್ಲಿಂದೋ ನಿಮ್ಮ ಸಾಲ ನೀವು ತಕೊಂಡಿದ್ರಿ ಬೇಡ್ಕೊ ಬಂದ್ ಹಾಕೋದ್ರಲ್ಲಿ ಅರ್ಥ ಇದೆ ಅಣ್ಣ. ನಾನ್ ತಕೊಂಡ ಸಾಲನ ಅದು ಕೊಡಿಸಿದ ಸಾಲ ಅಷ್ಟೇ. ಆದ್ರೆ ನನ್ನ ಹಣೆ ಬರ್ಕೆ ನಾ ಎಲ್ಲಿಂದರು ಬ್ಯಾರ್ದಾರು ಕೈ ಕಾಲು ಹಿಡಿದು ನಾ ಬೇಡ್ಕೊ ಬಂದ್ ಹಾಕ್ಬೇಕು.
ಎಂತೆಂಥ ಸಾಪಾಕ ಹೋಗ್ತಾಳೆ ನೋಡಂಗೆ.
ಹಾಕ್ಲಿ ಹಾಕ್ಲಿ ಅವರೆಲ್ಲ ಅವರಿಗೆ.
ಏ ಅವ್ರವ್ವನ್ನ ಕಿರ್ಕೊಂಡು.
ಹೇಳಿ ಮೇಡಮ್.
ಅವ ಅವ ಇದಕ್ಕೆ ಹೋಗಿನಂತೆ ಎಲ್ಲ, ಹ್ಮ್ ಬಾಜಾರ್ ಎಲ್ಲ ಹೋಗಿನಂತೆ.
ಹಾಂ,
ಈಗ ಏನಂತಂದ್ರೆ ಇಲ್ಲಿ ಬನ್ನಿ. ಈಗ ನಿಮ್ದು ಕಂತ್ ಕಂತ್ ಬಾಕಿ ಯಾರ ಕೈಲಿ ಏನ್ ಮಾತಾಡು ಏನು ಪ್ರಯೋಜನ ಇಲ್ಲ ಈಗ, ಗೊತ್ತಾಯ್ತಾ?
ಈಗ ಮೇಡಮ್.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಹೇಳ್ತೆ.
ಹಾಂ, ಹೇಳಿ ಹೇಳಿ ಮೇಡಮ್.
ಎರಡು ನಿಮ್ಗೆ ಅಷ್ಟು ಅರ್ಜೆಂಟ್ ಇದೆಯಾ?
ಅರ್ಜೆಂಟ್ ಏನಿಲ್ಲ, ಬ್ಯಾಂಕಿಗೆ ಒಂದು ಚೆಕ್ ಒಂದು ಹಾಕ್ಬಿಟ್ರೆ ಆಯ್ತು, ಮುಗೀತು ಮತ್ತೇನಿಲ್ಲ.
ಎಂತ ಚೆಕ್?
ಅದು ಇವ್ರದ್ದು ಇವ್ ಮಂಜುನಾಥ್ ಕೊಟ್ಟದ್ದು, ನಮ್ದು ಇದು ಅಲ್ಲಿ ಸಂಘದಂದ್ರೆ ಅಲ್ಲೇ ನಮ್ದು ಭಜನೆ, ಈಗ ನೆಕ್ಸ್ಟ್ ಮಂತ್ ಭಜನೆ.
ಸರಿ, ಅದೇನೇ ಇರಲಿ ನಿಮ್ಮ ಸಂಘದ ಇದ್ರದ್ದು ಸರಿ. ಈಗ ಈಗ ಯಾರ ಹತ್ರ ಏನು ಮಾತಾಡಿ ಏನು ಪ್ರಯೋಜನ ಇಲ್ಲ ಪ್ರಶಾಂತ. ನಮ್ ಈಗ ನಾವು ಈಗ ಇಟ್ಟು ಇಟ್ಟು ದಿವಸ ಸಂಘದ ಸಾಲ ತೆಗೆದಾಗಿದ್ದು ಸಂಘದಲ್ಲಿ ಎಲ್ಲ ವಿಷಯ ಆಗಿ ಹೌದಾ? ಈಗ ನಿಮ್ಗೇನು ನಿಮ್ಗೆ ಈಗ ಲೋನ್ ಮಾಡ್ಕೊ ಕೊಟ್ರೆ ನೀವು ಕಡಿಮೆ ಕಂತು ಮಾಡ್ಕೊ ಕೊಟ್ರೆ ತುಂಬ್ಕೊ ಹೋಗ್ತೀನಿ ಅಂತ ಹೇಳೋದು ನಿಮ್ಮ ಸಮಸ್ಯೆ, ಸರಿನಾ?
ಈಗ ಬೇಡ ಮೇಡಮ್ ಅದು. ಹಾಂ, ಕಡಿಮೆ ಕಂತು ಬೇಕು, ಲೋನ್ ಬೇಡ.
ಲೋನ್ ಕಡಿಮೆ ಕಂತು ಬೇಡ, ಲೋನ್ ಬೇಡ. ಆ ಕಡಿಮೆ ಕಂತು ಮಾಡೋದಾದ್ರೆ ಈಗ ಎಷ್ಟಿದೆ ನೋಡು ಅಷ್ಟು ಮಾಡೋದಾದ್ರು ಅದೇನಾಗ್ತದೆ, ನಿಮ್ ಲೋನ್ ಪ್ರಕಾರನೇ ಮಾಡೋದು, ಬಂದು ಮರ್ಜ್ ಮಾಡೋಕಂತೂ ಆಗುದಿಲ್ಲ. ಮರ್ಜ್ ಅಂದ್ರೆ ಅರ್ಥ ಆಯ್ತಾ? ಈಗ ಎಷ್ಟಿದೆ ನೋಡು ಅಷ್ಟು ಕಂತು ಮರ್ಜ್ ಮಾಡೋಕೆ ಆಗುದಿಲ್ಲ, ಸಿಡ್ಬಿ ಇರುದು. ಸರಿ, ಈಗ ನಿಮ್ದು ಈಗ ವಾರದ ಕಂತು ಈ ವಾರದ ಎರಡ್ ಸಾವಿರದ ಎಂಟ್ನೂರು ರೂಪಾಯಿ ಈ ವಾರ ವಾರದ ಕಂತು ಹಾಕ್ತೀರಾ?
ಈ ವಾರದ ಆಗುದಿಲ್ಲ ಮೇಡಮ್, ಅದರಿಂದ ನನ್ನ ಸಮಸ್ಯೆ ಹತ್ತಿರೋದು ನನಗೆ.
ಹಂಗ ನಾನ್ ಹೇಳುದು ಒಂಚೂರು ಕೇಳಿ.
ಹಾಂ, ಹೇಳಿ ಮೇಡಮ್.
ಈ ಬುಧವಾರಕ್ಕೆ ನೀವು ಎರಡ್ ಸಾವಿರದ ಎಂಟ್ನೂರು ರೂಪಾಯಿ ವಾರದ ಕಂತು ಹಾಕ್ಬೇಕು. ನಿಮ್ದು ಏನಿದೆ ನೋಡಿ, ಎಂಟು ಸಾವಿರ ರೂಪಾಯಿ ಕಂತು ಬಾಕಿ ಏನಿದೆ ನೋಡಿ, ಅದನ್ನ ಎಲ್ಲಿಂದರು ನಾನು ತಂದು ಹಾಕಿದ್ರೆ ನಿಮ್ದು ಮರ್ ನಿಮ್ಗೆ ಲೋನ್ ಬೇಡಲ್ಲ, ಈಗ ಲೋನ್ ಬೇಡ ನಿಮಗೆ, ಎಷ್ಟಿದೆ ನೋಡಿ ಎಲ್ಲಿಂದ ನಾ ನಮ್ಮ ಮೈ ನನ್ನ ಮೈ ಮೇಲೆ ತಕೊಂಡ್ ತಕೊಳ್ಬೇಕಾಗಿದೆ. ಯಾಕಂತಂದ್ರೆ ನಂಗೆ ಎಲ್ಲೂ ಡಿಗ್ರೇಡ್ ಹೋಗ್ಬೇಕಾಗಿದೆ. ನಂಗೆ ನೀವು ಕೊಟ್ಟ ಸಾಲ ವಸೂಲು ಮಾಡಿ ಅಂದಕ್ಕೆ ನಂಗೆ ಆಫೀಸಿಂದ ಪದೇ ಪದೇ ಟಾರ್ಚರ್ ಆಗ್ತಾ ಉಂಟು. ನೀವು ಇದನ್ನ ಈಗ ನಾನು ಎಲ್ಲಿಂದರು ಯಾರ್ದಾರು ಯಾರ ಕಲರ್ ರಿಕ್ವೆಸ್ಟ್ ಮಾಡ್ಕೊ ತಂದು ಹಾಕಿದ್ರೆ ಆರು ಸಾವಿರ ರೂಪಾಯಿ ನೀವು ತಂದು ಕೊಡೋರ ಏಳು ಸಾವಿರ ರೂಪಾಯಿ?
ಈಗ ಆಗಂಗಿಲ್ಲ ಮೇಡಮ್, ಈಗ ನಂಗೆ ಭಾಳ ಕಷ್ಟ.
ಅಲ್ಲ, ನಿಮ್ಗೆ ಈಗ ಲೋನ್ ಹಾಕದ್ ಲೋನ್ ಹಾಕ ಹಾಕಿದ ಕೂಡಲೇ ಆ ಲೋನಲ್ಲಿ ತೆಗೆದು ಕೊಡೋರ? ಹಂಗನ್ಕಂಡೆ ನಾವು ಮಾತಾಡೋರಂಕ ಮೇಡಮ್ ಕಲ್ ಹೇಳೋದು ಬೇಡ. ಯಾಕಂತಂದ್ರೆ ನಾನು ಒಂಥರ ಹೊಟ್ಟಿ ಸಂಸಾರಕ್ಕಾಗಿ ಕೆಲಸ ಮಾಡೋದು ಬಿಟ್ರೆ ನಾನು
ಅಲ್ಲ, ಈಗ ನಂದೀಗ ಅಸಲು ಬಡ್ಡಿ ಕಡಿಮೆ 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 ಆಗ್ತಾ ಹೋಗ್ತಿದಲ್ಲ ಮೇಡಮ್.
ಬಾಕಿ. ಹಾ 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 ಹೌದು, ಎಲ್ಲ ಯಾವಾಗೂ ಕಡಿಮೆ ಆಗ್ತಾ ಹೋಗುದೇ ಅದು.
ಈಗ ಈಗ ಹೊಸ ಲೋನ್ ಮಾಡಿದ್ರೆ ಅಸಲು ಬಡ್ಡಿ ಕಡಿಮೆ ಆಗ್ತಾ ಹೋಗ್ತಿದಲ್ಲ ಈಗ ನಾ ಇಲ್ಲ, ಈ ತರದ ಎರಡು ರೂಪಾಯಿ ಮೂರು ರೂಪಾಯಿ ಕಡಿಮೆ ಆದ್ರೆ ಹೆಂಗೆ ಆಗುತ್ತೆ ಮೇಡಮ್ ಈ ಸಿಡಿಬಿ ಲೋನ್ ಟೈಪ್?
ಹೌದು. ಯಾವ್ದು ಯಾವ್ದು ಅಲ್ಲ, ಈಗ ಅದು ಅಸಲು ಬಡ್ಡಿ ನಿಮ್ದು ನೀವು ಹೆಂಗ್ ತುಂಬ್ತೀರಿ ಹಂಗೆ ಕಡಿಮೆ ಆಗ್ತಾ ಹೋಗ್ತದೆ. ನೀವು ಮೊದ್ಲೆಲ್ಲ ಸಾಲ ತಕೊಳ್ಳಿಲ್ಲ, ಹಚ್ ಹಚ್ ನಾಯಿ ಒಂದು
ಹಾಂ, ಅದೇನು
ಹಂಗೆ ಮಾಡ್ತೀರಾ? ಈಗ ಎರಡ್ ಸಾವಿರದ ಎಂಟುನೂರು ರೂಪಾಯಿ ನೀವು ಹಾಕ್ಬೇಕು, ನಾ ಬಾಕಿದ ಎಂಟು.
ಅದೇ ಎರಡ್ ಸಾವಿರದ ಎಂಟುನೂರು ಅಂದ್ರೆ ಹೋದ ವಾರ ಆದ್ರೆ ಆಗಿತ್ತು ಮೇಡಮ್. ಈಗ ಈ ಸಲ ನಾನು ಹೇಳ್ತೀವಿ ಒಟ್ಟಾರೆ ನಾಳೆನೇ ಇವತ್ತಲ್ಲ
ಅಲ್ಲ, ನಾನ್ ನಿಮ್ಗೆ ಹೇಳೋದು ಅರ್ಥ ಮಾಡ್ಕೊಳ್ಳಿ. ಈಗ ಮೇಡಮ್ ಅವ್ರು ನಾಳೆ ಅಲ್ಲ ನಾಡ್ದು ಅದು ಮೇಡಮ್ ಅವ್ರ ಹತ್ರ ಈಗ ನಾವು ಹಿಂಗಲ್ಲಿ ಮಾತಾಡಿದ್ರಂತ ಮೇಡಮ್ ಅವ್ರ ಹತ್ರ ಹೇಳೋದು ಬೇಡ. ಅಂದ್ರೆ ನೀವು ಇಲ್ಲ ನೀವು ನಾನು ಹೇಳೇ ಬಿಡ್ತೀನಿ ಅಂದ್ರೆ ನಮ್ಮ ಮೇಡಮ್ ಕೇಳೋರು ನಿಮ್ಗೆ ಯಾರು ಹಾಕೋಕ್ ಹೇಳಿದ್ದು, ನಿಮ್ಗೆ ಅದು ರೂಲ್ಸ್ ಇದೆಯಾ ಅಂತ ಕೇಳೋರು. ಯಾಕಂತಂದ್ರೆ ಸ್ವಲ್ಪ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕಂತಂದ್ರೆ ಈಗ ನಿಮ್ಮ ಹತ್ರ ಅಮೌಂಟ್ ಇಲ್ಲ ಅಂತೀರಲ್ಲ, ನಾನ್ ನಿಜ ಹೇಳ್ತಿ ಪ್ರಶಾಂತ್ ಅಣ್ಣನ ಹತ್ರ ಅಮೌಂಟ್ ಇಲ್ಲ ನಾನಂತೂ ನಂಬುದಿಲ್ಲ. ಆದ್ರೆ ಒಂದು ಅಶೋಕ್ ಹೇಳ್ತಿ ಕೇಳಿ ಹೇಳ್ತಿ ಕೇಳಿ
ಕರೆ ಬೇಕಾದ್ರೆ ನೀವು ಅಶೋಕನಿಗೆ ಕೇಳಿ, ಮೊನ್ನೆ ಮೊನ್ನೆ ಅಂತ ಸಾಲ ತೆಗೋಕ್ ಹೋಗಿ ಇನ್ನು ನಂಗೆ ಸ್ಯಾಂಕ್ಷನ್ ಆಗ್ಲಿಲ್ಲ.
ಹೇಳ್ತಿ ಕೇಳಿ ನೇಲಿ ಇವ್ರು ಮಾತು.
ಹಾಂ ಕೊಡು, ಅಶೋಕಿಗೆ ಕೇಳಿ ಬೇಕಾರೆ, ನಾನು ಹೇಳೇ ಬಂತು.
ಹಲೋ, ಏನಿಲ್ಲ ಏನಿಲ್ಲ, ಸಂಘದ ಅಂದಾಗಿತ್ತು ಅದಕ್ಕೆ ಆಗಿತ್ತು. ನಿಲ್ಲಿ, ನಾನು ನಿಮ್ಗೆ ಮಾಡ್ತೆ, ಫೋನ್ ಮಾಡ್ತೆ.
ಅಶೋಕ್ನಿಗೆ ಕೇಳಿ ಮೇಡಮ್, ನಂದೆಷ್ಟು ಕಷ್ಟ ಇದೆ ಅಂತ ಹೇಳ್ಬಿಟ್ಟು ನಂಗೆ ಗೊತ್ತು, ಇಲ್ಲಾಂದ್ರೆ ಇದು ಮಾಡ್ತಿರ್ಲಿಲ್ಲ.
ನಾನ್ ನಿಮ್ಗೆ ಈಗ ಹೇಳುದೆ ಅರ್ಥ ಆಯ್ತಾ? ನಾನ್ ನಿಮ್ಗೆ ಹೇಳುದು ಅರ್ಥ ಆಯ್ತಾ? ಅರ್ಥ ಆಯ್ತಾ ನಾ ಹೇಳುದು?
ಗೊತ್ತಾಯ್ತು, ನೀವು ಹೇಳೋದು ಅರ್ಥ ಆಯ್ತು ಮೇಡಮ್.
ನಾನು ಎಲ್ಲಿಂದರು ಈ ವಾರಕ್ಕೆ ಕ್ಲಿಯರ್ ಹಾಕಿ, ಆದ್ರೆ ನೀವು ವಾರದಕ್ಕಂತೂ ನೀವು ಹಾಕಬೇಕು. ಒಂದೇ ವಾರದೊಳಗೆ ಗ್ರೇಡ್ ಇದು ಮಾಡ್ಕೊಂಡು ನಿಮ್ಗೆ ಲೋನ್ ಒಂದು ಲೋನ್ ಬೇಡ ಅಲ್ಲ ನಿಮಗೆ. ಈಗ ನಿಮ್ಮದು ಉದಾಹರಣೆ ಎಪ್ಪತ್ತಿದೆಯಾ ಅರವತ್ತಿದೆಯಾ ಏನೋ ಅಂತ ಹೇಳಿದ್ರಲ್ಲ, ಎಷ್ಟಿದೆ ನೋಡು ಅಷ್ಟಕ್ಕೆ ಲೋನ್ ಮಾಡ್ಕೊಂಡೆ ಒಂದು ಹತ್ತು ಸಾವಿರ ರೂಪಾಯಿ ಜಂಪ್ ಮಾಡಿ ನಿಮ್ಗೆ ಬೇಕಾದ್ರೆ ಮೂರು ಸಾವಿರ ರೂಪಾಯಿ ತಗೊಂಡು ಮತ್ತೆ ಬಾಕಿದು ಹಾಕದಂತ ಏಳು ಸಾವಿರ ರೂಪಾಯಿ ತಂದು ಕೊಡೋರಾ?
ಅಲ್ಲ ಮೇಡಮ್, ಈಗ ನಂಗೆ ಅದು ಟೋಟಲ್ ಟೋಟಲ್ ಈಗ ನಂದು ಎಷ್ಟು ಬತ್ತಿದೆ ಅಂದ್ಕೊಂಡು ಅದು ತೆಗಿಬೇಕಲ್ಲ ಮೇಡಮ್.
ತಂದು ಕೊಡೋರಾ
ಈಗ ಎಷ್ಟು ಅಮೌಂಟ್ ನಾನೇ ಕಟ್ಟಬೇಕು ಅಂದ್ಕೊಂಡು ಅದೊಂದು ಇದು ಬೇಡ, ನೀವು ತೆಗೆದಿಡಿ ಮೇಡಮ್.
ಏನಂತ ನಾನು ನಿಮ್ ನಾನು ತೆಗ್ದಿಡಿ ಅಂದ್ರೆ ಅರ್ಥ ಆಗಲ್ಲ.
ಹಾಂ, ಅಲ್ಲ, ನಾನು ಎಷ್ಟು ಕಟ್ಟಬೇಕು ಮತ್ತು ಅದ್ರಲ್ಲಿ ಎಷ್ಟು ಕಟ್ಟಾಗಿ ನಂಗೆ ಏನು ಉಳಿದಿದೆ, ಎಷ್ಟು ಲೋನ್ ಮಾಡ್ಬೇಕು ಅಂದ್ಕೊಂಡು ಬರ್ಬೇಕಲ್ಲ.
ಆಗಲ್ಲ ಆಗಲ್ಲ, ನಿಮ್ಗೆ ನಾ ವಿಷಯ ಹೇಳ್ತೆ ಹೇಳ್ತಿರೋದು ಅರ್ಥ ಆಯ್ತು ನಿಮ್ಗೆ.
ಇಲ್ಲ, ನಿಮ್ಗೆ ಹೇಳೋದು ಅರ್ಥ ಆಯ್ತು.
ನಿಮ್ಗೆ ಲೋನ್ ಬೇಡ, ನಿಮ್ಗೆ ತಂಗ್ ಲೋನ್ ಬೇಡ, ಇರುವಂತದ್ದು ಕಟ್ ಕಟ್ ಇದು ಮಾಡ್ಕೋಗಿ ಸಾಲನ ಇದು ಮಾಡ್ಕೊಡ್ತೆ ಅಂತೀರಿ.
ಲೋನ್ ಬೇಡ, ಹಾಂ
ಅದಕ್ಕೆ ನಿಮ್ಗೆ ಲೋನ್ ಬೇಡಲ್ಲ. ಇಲ್ಲಿ ನಾವೀಗ ಎಷ್ಟು ಹಾಕಿರ್ತೇನೋ ಅಷ್ಟೇ ಮಾತ್ರ ನಾವು ಹೆಚ್ಚುವರಿ ಹಾಕಿಟ್ಕೊಂಡೆ ಅದು ಬಂದ ಕೂಡಲೇ ನಮ್ಗೆ ತೆಕ್ಕೊಡ್ಬೇಕು. ತೆಕ್ಕೊಡೋಕ್ಕಾಗುದಾ?
ತೆಕ್ಕೊಡೋಕೆ ಆಗ್ತದೆ ಮೇಡಮ್. ಆದ್ರೆ ಈಗ ಇದು ಎಷ್ಟು ಟೋಟಲ್ ಇತ್ತು ಅಂದ್ಕೊಂಡು ನಂಗೆ ಒಂದು ಬೇಕಲ್ಲ ಲೀಸ್ಟ್, ಎಷ್ಟು ಬ್ಯಾಲೆನ್ಸ್ ಉಳಿದಿದೆ ಅದ್ರೊಳಗಂದ್ರೆ.
ಯಾವ್ದ್ರೊಳಗೆ?
ಐವತ್ತೇಳು ನಿಮ್ಮ ಇದ್ರಲ್ಲಿ ತೋರಿಸ್ತಿದೆ, ನನ್ನ ಪಟ್ಟಿಲಿದೆ ಇನ್ನೂ ಈಗ ಆರು ಸಾವಿರ ರೂಪಾಯಿ ಇದೆಲ್ಲ ತೇರ್ಸೋದು ಜಾಸ್ತಿ ಆಗ್ತಿದೆ.
ಹಾ, ಇಲ್ಲ, ನಾವು ಮೇಡಮ್ ಅವ್ರಿಗೆ ಬೇಕಾದ್ರೆ ಆಫೀಸಿಂದ ನಾವು ಕೇಳ್ತೆ ಮೇಡಮ್ ಅವರಿಗೆ.
ಹಾಂ, ಕೇಳಿ ನೋಡಿ ಮೇಡಮ್, ಎಷ್ಟು ಇದೆ ಅಂದ್ಕೊಂಡು ಲೀಸ್ಟ್ ನಂಗೆ ಇವತ್ತು ಕಳಿಸ್ತಾರೆ ಅಟ್ಲೀಸ್ಟ್.
ಈಗ ಅಲ್ಲ, ಈಗ ಲೀಸ್ಟ್ ಅಲ್ಲ, ನಾ ಈಗ ಕೇಳ್ತೆ ಫೋನ್ ಮಾಡಿ.
ಕೇಳಿ ಹೇಳಿದ್ರೆ ಪ್ರಯೋಜನ ಇಲ್ಲ ಮೇಡಮ್, ಪಟ್ಟಿಲಿ ತುಂಬ ಜಾಸ್ತಿ ಇದೆಲ್ಲ ಮೇಡಮ್.
ಹ್ಮ್. ಸಿ ಹಂಗಿದ್ರೆ ಹಾ ಹಂಗ ಪಟ್ಟಿಲ್ ಹೆಂಗ್ ತುಂಬುದು ಜಾಸ್ತಿ ಇರ್ತದೆ ಇವ್ರೆ?
ಪಟ್ಟಿಲಿ ನೋಡಿ ಈಗ ಟೋಟಲ್ ಈಗ ಎಷ್ಟಾಯ್ತು ಅಂದ್ರೆ ಮೂರು ಲಕ್ಷದ ಚಿಲ್ಲರೆ ಹೋಗ್ತಿದೆ ಅದು.
ಹಾ, ಈಗ ನೋಡಿ ನಿಮ್ದು ಪ್ರಾಬ್ಲಮ್, ನಾನ್ ನಿಮ್ಗೆ ನಾನೀಗ ಪ್ರಾಬ್ಲಮ್ ಸಾಲ್ವ್ ಮಾಡಿ ಇದ್ ಇದ್ ಮಾಡ್ಕೊಂಡು ಹೋಗುವ ಅನ್ಕೊಂಡೆ.
ಈಗ ನಂದು ಅಲ್ಲ ಸಾಲ್ವ್ ಆಗ್ತಿದ್ದು ಓಕೆ, ನಂಗೆ ಜಾ ಹೆವಿ ಆಯ್ತಲ್ಲ ಮೇಡಮ್ ಅದು.
ಹಾ, ಈಗ ನಾ ಹಾಗಂದ್ರೆ ಅದು ಅಲ್ಲ ಇದು ಅಲ್ಲ ಅಂತಂದ್ರೆ ಹೆಂಗ್ ಮಾಡ್ಲಿ?
ಅಷ್ಟೊಂದು ಬಡ್ಡಿ ಅಷ್ಟೊಂದು ಬಡ್ಡಿ ಬಡ್ಡಿ ಅಸಲು ಹೆಂಗ್ ಬಿತ್ತಂತ ನಾ ಕೇಳೋದು.
ನಂಗೆ ಗ್ರೇಡ್ ಹೋಗ್ಬೇಕಾಗಿದೆ ಅಣ್ಣ. ಒಂದು ಒಂದು ನಂಗೆ ಈ ಸಂಘ, ಈ ಏರಿಯಾದಲ್ಲಿ ಸಂಘ ಒಂದು ಕಂತು ಬೇಕಿದ್ದ ಸಂಘ ಇಲ್ಲ, ಈಗ ನಿಮ್ದು ಒಂದೇ ಆಗಿದೆ. ಮೊದ್ಲವ್ರು ಇವಂದು ಗೋಪಾಲಂದಿತ್ತು, ಒಂದು ಕ್ಲಿಯರ್ ಆಯ್ತು.
ಕಂತು ಬಾಕಿ ಆಗುದಿಲ್ಲ ಆಗಿತ್ತು ಮೇಡಮ್, ಯಾಕಂದ್ರೆ ನೀವು ಲಾಸ್ಟ್ ಟೈಮೇ ನೀವು ಅದು ಇದು ಈ ಸೊಲ್ಯೂಷನ್ ಕೊಟ್ಟಿದ್ದಿದ್ರೆ ಅಂದ್ರೆ ನಂಗೆ ಅವಾಗ ದುಡ್ಡು ಇದಿತ್ತು.
ಹಾ, ಈ ಸೊಲ್ಯೂಷನ್ ನಾವು ಕೊಟ್ಟಿದ್ದಾರೆ. ಇದು ನನ್ ಇದು ಇದು ನಾನು ನಿಜ ಅಂತಂದ್ರೆ ಸಂಘದವ್ರಿಗೆ ನಿಮ್ಗಾದ್ರು ನಿಮ್ಗಾದ್ರು ಇದು ನಿಜ ಅಂತಂದ್ರೆ ಪಾಪದ ಕೆಲ್ಸನೇ ಇದು. ಯಾಕಂತಂದ್ರೆ ನಾನು ದುಡಿಯುವುದು ಹೊಟ್ಟೆ ಸಂಸಾರಕ್ಕೆ, ನಾ ಎಲ್ಲಿಂದ ಬೇಡ್ಕೊ ಬಂದ್ ಹಾಕ್ಬೇಕು ನಿಮ್ ಗಂಡ್ ಮಕ್ಳ ಸಂಘಕ್ಕೆ?
ನಾನು ಇವಾಗ ಬೇಡ್ಕೊಂಡು ಬಂದೇ ಹಾಕ್ಬೇಕು ಮೇಡಮ್.
ನಾನ್ ಎಲ್ಲಿಂದ ನಿಮ್ಮ ಸಾಲ ನೀವು ತಕೊಂಡಿದ್ರಿ ಬೇಡ್ಕೊ ಬಂದ್ ಹಾಕೋದ್ರಲ್ಲಿ ಅರ್ಥ ಇದೆ ಅಣ್ಣ. ನಾನು ನಾನ್ ತಕೊಂಡ ಸಾಲನ ಅದು ಕೊಡಿಸಿದ ಸಾಲ ಅಷ್ಟೇ. ಆದ್ರೆ ನನ್ನ ಹಣೆ ಬರ್ಕೆ ನಾ ಎಲ್ಲಿಂದರು ಬ್ಯಾರ್ದಾರು ಕೈ ಕಾಲು ಹಿಡಿದು ನಾವು ಬೇಡ್ಕೊ ಬಂದ್ ಹಾಕ್ಬೇಕು. ಒಂದೇ ವಾರದಲ್ಲಿ ಲೋನ್ ಬರ್ಬೇಕು, ಒಂದೇ ವಾರದಲ್ಲಿ ಸಿ ಡಿ ಗ್ರೇಡ್ ಹೋಗ್ಬೇಕು, ಒಂದೇ ವಾರದಲ್ಲಿ ಇದೇ ವಾರದಲ್ಲಿ ಲೋನ್ ಬರ್ಬೇಕು. ನಂಗೆ ಆ ಅಮೌಂಟ್ ಅನ್ನ ಅವ್ರಿಗೆ ಬೇರೆಯವ್ರಿಗೆ ತಕೊ ಕೊಡ್ಬೇಕು ಮಾತಿನ ಪ್ರಕಾರ.
ಅದೇ ಗೊತ್ತಾಯ್ತು ಮೇಡಮ್, ಈಗ ನೀವು ಹೇಳೋದೆಲ್ಲ ಅರ್ಥ ಆಯ್ತು.
ಅದಾಗುತ್ತಾ ನಿಮ್ಗೆ?
ಆದ್ರೆ ಏನು ಗೊ-
ಅದಾಗುತ್ತಾ? ಅದು ಯಾವ ಯಾವ ಎಸ್ ಪಿನೂ ಯಾವ ಎಸ್ ಪಿನೂ ಮಾಡೋದಿಲ್ಲ. ಇದು ನಾ ಮೈ ಮೇಲೆ ತಕೊಂಡ್ ಮಾಡ್ಬೇಕು.
ಅಲ್ಲ
ಯಾಕಂದ್ರೆ ನಂಗೆ ಒಂದು ಸಂಘ ಕ್ಲಿಯರ್ ಆಗ್ಬೇಕು, ಇಲ್ಲಿ ಡಿ ಗ್ರೇಡ್ ಹೋಗ್ಬೇಕು, ಸಂಘ ಕ್ಲಿಯರ್ ಆಗ್ಬೇಕು. ನಂಗೆ ಡಿ ಗ್ರೇಡ್ ಇಟ್ಕೊಂಡು ನಾನು ಇಷ್ಟು ಕೆಲಸ ಮಾಡೋ ದಂಡ ಆತಿ ಪ್ರಶಾಂತ.
ಅಲ್ಲ ಆಯ್ತಲ್ಲ ಮೇಡಮ್, ಈಗ ನೀವು ಏ
ನೀ ನಿಮ್ದೇ ನಿಮ್ದೇ ವ್ಯಾಪಾರದಲ್ಲಿ ಒಂದು ವ್ಯಾಪಾರದಲ್ಲಿ ಒಬ್ಬ ಎಲ್ಲ ವ್ಯಾಪಾರ ಸರಿ ಮಾಡ್ಕೊಂಡು ಒಬ್ಬ ಬಂದು ನಿಮ್ಗೆ ಏನಾದ್ರು ಮಾಡಿದ್ರೆ ನಿಮ್ಗೆ ಎಷ್ಟು ಬೇಜಾರಾಗ್ತದೆ ಹೇಳಿ? ಹಂಗೆ ಆಗಿದೆ ನಂಗೆ ಇಲ್ಲಿ ಎಲ್ಲ ಸಂಘನೂ ಕ್ಲಿಯರ್ ಆಗಿದೆ.
ಹಂಗೀಗ ಲಾಸ್ ಆಗ್ತಿದಲ್ಲ ಮೇಡಮ್ ನಂಗೆ, ಅದಕ್ಕಾಗಿ ನಂಗೊಂದು
ಈಗ ನಿಮ್ಗೆ ಹೆಂಗ್ ಲಾಸ್ ಆಗ್ತದೆ ನಂಗೆ ಅರ್ಥ ಆಗ್ತಾ ಇಲ್ಲ. ಈಗ ನಿಮ್ದು ಹೊಸ ಲೋನ್ ಆಗ್ತದೆ ಕೂಡಲೇ ನಿಮ್ಗೆ ಹೊಸ ಲೋನ್ ಆಯ್ತಲ್ಲ, ಲೋನ್ ಬೇಡ ಸರಿ, ನೀವು ಇರುವಂತ ಲೋನ್ ಕಡಿಮೆ ಕಟ್ಕೊ ಹೋತಿ ಅನ್ನೋದು ನಿಮ್ಮ ಮಾತು.
ನೋಡಿ ಹೇಳಿ, ನಿಮ್ಗೂ ಪ್ರೂಫ್ ತಗೊಳ್ಳಿ, ಹೇಳಿ ಹೇಗೆ ಹೇಳಿ, ಯಾಕೆ ವಿಡಿಯೋ ಮಾಡಬಾರ್ದು ಅಂತ ಹೇಳಿ. ಸಂಘದ ವತಿಯಿಂದ ನೀವು ಬಂದ ಮೇಲೆ ನಂಗೆ ಸಾಲದ ತೀ- ತೀರ್ಸೋಕೆ ನೀವು ಸರಿಯಾಗಿ ಸಾಲ ಎಲ್ಲ ಸರಿಯಾಗಿ ಕಟ್ಟದಿದ್ದಕ್ಕೆ ನಾನು ವಿಡಿಯೋ ಮಾಡ್ತಿರೋದು ನಂದು ನನ್ನ ರೈಟ್ಸ್ ಅದು, ನಾನು ಮಾಡೋದೇ.
ಮಾಡುವುದು ಸರಿ ಅಂತಾರೆ.
ಗುರುವಾರ ನೀವು ಗುರುವಾರ ನಿಮ್ ಸರಿ ಅಂತ ಹಾ,
ಅದೇ ಹೇಳಿದ್ನಲ್ಲ.
ಅಲ್ಲ, ಮಾಡಿದ್ರೆ ತಪ್ಪೇನು ಮೇಡಮ್?
ನಿಮ್ಗೆ ನೀವು
ಈಗ ವಿಡಿಯೋ ಮಾಡಿದ್ರೆ ಏನ್ ತಪ್ಪು?
ಇದ್ದವ್ರು ಯಾರು ಮಾಡೋದಲ್ರಿ.
ತಪ್ಪು ತಪ್ಪೇನಿದೆ ಹೇಳಿ ಮೇಡಮ್? ವಿಡಿಯೋ ಮಾಡೋದ್ರಿಂದ ತಪ್ಪೇನಿದೆ ಮೇಡಮ್?
ವಾಯ್ಸ್ ನೋಡ್ತೀವಿ, ವಿಡಿಯೋ ಮಾಡ್ತಾ ಇದ್ದಾರಂದ್ರೆ ಹಿಂಗಾಗಿರ್ಬೋದು.
ಮಾತು ಬದಲಾಯಿಸೋದೆಲ್ಲ ಬೇಡ ಹೀಗೆ.
ಮೊನ್ನೆ ಯಾವ್ದಾಗಿದೆ?
ಸರಿ, ಈಗ ಒಂದು ನಾಳೆ ಕೀರಿ ನೀಟ್ ನೋಡ, ಎಲ್ಲ ಕೊಡ್ರಿ, ನಾನು ಬರ್ತೀನಿ ನಾಳೆ ಬೇಕಾದ್ರೆ ಬರ್ತೀನಿ ಅದಕ್ಕೆ. ಅಂದ್ರೆ ನಾ ದೇವಸ್ಥಾನಕ್ಕೆ ಹೋಗೋ ಟೈಮ್ ಮಕ್ಕಳಿಗೆ ಕೊಡಕ್ಕೆ ಹೋಗುತ್ತೆ.
ಒಂದ್ ಮೇಡಮ್.
ನೀನ್ ದುಡ್ಡು ಕಟ್ತಂಗ್ ಕೂತಿದೀಯಾ?
ಇಲ್ಲಿ ಎಲ್ಲವ ಸಂಘ ಮಾಡ್ಕೊಂಡಿದ್ಯಲ್ಲ, ದುಡ್ಡು ಕಟ್ತಾವಾದ್ರೆ ದುಡ್ಡು ಕಟ್ಟಿಲ್ಲ ಅಂತ ಕೇಳಕ್ ಬಂದಾಗ ಎಲ್ಲ ನೀವು ಫೋಟೋ ತಕೊಬಿಟ್ಟು ನಾನು ಕರೆಕ್ಟ್.
ಹಾ.
ಹೇಳ್ಬೇಕು ತಾನೇ ನೀನು.
ನೆನ್ನಡಿಯನ್ನ
ಸುಮ್ಮನಿರು.
ಎಂತೆಂತ ಸಾಪಾಕ ಹೋಗ್ತಾಳೆ ನೋಡಂಗೆ.
ಹಾಕ್ಲಿ ಹಾಕ್ಲಿ ಅವರೆಲ್ಲ ಅವರಿಗೆ.
ಏ ಅವ್ರವನ್ನ ಕಿರ್ಕೊಂಡು ನೋಡಲಿ ಹೆಂಗೆ ಹೆಂಗೆ ಬೈದು ಹೋಗ್ತಾರೆ ಅಂತ ಇವ್ರು ಅವನ್ನ ಕಿರ್ಕೊಂಡು.